ಹಾಯ್ ಗಾಯ್ಸ್, ನಾನಿವತ್ತು ಕೆಸುವಿನ ಎಲೆಯಿಂದ ಒಂದು ಚಟ್ನಿ ಮಾಡ್ತಾ ಇದ್ದೇನೆ. ಇದನ್ನು ಸಣ್ಣ ಸಣ್ಣ ತುಂಡು ಮಾಡಿದ್ದೇನೆ. ಇದನ್ನು ಸ್ವಲ್ಪ ಹುರಿಯುವ. ಒಂದು ಚಮಚ ತೆಂಗಿನ ಎಣ್ಣೆ ಹಾಕಿ ಹುರಿತಾ ಇದ್ದೇನೆ. ಹುರಿದು ಇಷ್ಟು ಸ್ವಲ್ಪ ಆಯಿತು ಇದು. ಇದಕ್ಕೊಂದು ಮಸಾಲ ಮಾಡುವ. ಒಂದು ಚಮಚ ಉದ್ದಿನಬೇಳೆ, ಖಾರಕ್ಕೆ ತಕ್ಕ ಮೆಣಸು, ಕರಿಬೇವು, ಸ್ವಲ್ಪ ತೆಂಗಿನಕಾಯಿ, ಒಂದು ತುಂಡು ಹಿಂಗು, ಒಂದು ಅರ್ಧ ಚಮಚ ಅರಶಿನ. ತೆಂಗಿನಕಾಯಿ ಕ್ರಿಸ್ಪಿ ಆಗುವ ತನಕ ಹುರಿಬೇಕು. ಹುರಿದಾಯ್ತು ಇದು. ಸ್ವಲ್ಪ ಹುಳಿ, ಉಪ್ಪು, ಹುರಿದ ಕೆಸುವಿನ ಎಲೆಯನ್ನು ಕೂಡ ಹಾಕುವ. ಒಂಚೂರು ನೀರು ಹಾಕಿದೆ. ಇದಕ್ಕೊಂದು ಒಗ್ಗರಣೆ ಕೊಡುವ. ಸಾಸಿವೆ, ಕರಿಬೇವು, ನಾಲ್ಕು ಎಸಳು ಬೆಳ್ಳುಳ್ಳಿ, ಗ್ರೈಂಡ್ ಮಾಡಿದ ಚಟ್ನಿಯನ್ನು ಕೂಡ ಇದಕ್ಕೆ ಹಾಕಿ ಹುರಿಯುವ, ಚೆನ್ನಾಗಿ ಹುರಿಯುವ. ಒಂದು ಸಣ್ಣ ತುಂಡು ಬೆಲ್ಲ ಹಾಕ್ತಾ ಇದ್ದೇನೆ. ಕೆಸುವಿನ ಚಟ್ನಿ ರೆಡಿ ಆಯಿತು.